ಸ್ಥಳೀಯ ಸಣ್ಣ ಪ್ರದೇಶದಲ್ಲಿ ನಮ್ಮ ನಾವು ನಮ್ಮ ದೊಡ್ಡ ಪತ್ರಿಕೆಗಳಿಗೆ ನಾವು ಅವರನ್ನ ಸ್ಟ್ರಿಂಜರ್ಸ್ ಅಂತ ಕರಿತಾ ಇರ್ತೀವಿ, ಬಿಡಿ ಸುದ್ದಿಗಾರರು ಅಂತ ಕರಿತಾ ಇರ್ತೀವಿ. ಈ ಬಿಡಿ ಸುದ್ದಿಗಾರರು ನಮ್ಮ ಜಿಲ್ಲೆಯ ಮತ್ತು ರಾಜ್ಯದ ವರದಿಗಾರರಿಗೆ ಕೂಡ ಮಾದರಿಯಾಗೋದಕ್ಕೆ ಸಾಧ್ಯ. ಹಾಗಾಗಿ ನಾವು ನೆಕ್ಸ್ಟ್ ಕನ್ನಡಪ್ರಭದ ಎಲ್ಲ ವರದಿಗಾರರ ಸಭೆ ಯಾವಾಗ ಆಗುತ್ತೆ, ನಾವು ಯಾವತ್ತಾದ್ರೂ ಎಲ್ಲ ವರದಿಗಾರರನ್ನ ಸೇರಿಸಿ ಮಾಡ್ತಿರ್ತೀವಿ, ಅವತ್ತು ನಿಮ್ಮನ್ನ ಆಹ್ವಾನ ಮಾಡ್ತೀವಿ. ಅಲ್ಲಿ ನೀವು ಈ ನಿಮ್ಮ ಈ ಪತ್ರಿಕೋದ್ಯಮದ ಈ ರೀತಿಯ ಬರೆದ ಅನುಭವಗಳನ್ನ ನೀವು ಹೇಳ್ಬೇಕು ನಮ್ಮ ವರದಿಗಾರರಿಗೆ. ಹೇಗೆ ಒಂದು ಗ್ರಾಮಾಂತರ ವರದಿಗಾರ ನಮ್ಮ ರಾಜ್ಯದ ವರದಿಗಾರರಿಗೆ ಮಾದರಿ ಆಗ್ತಾರೆ ಅನ್ನೋದನ್ನ ನಾವು ಆ ಮೀಟಿಂಗ್ ಅಲ್ಲಿ ತೋರ್ಸೋಣ. ಸೊ ನನ್ಗೆ ಈ ಪುಸ್ತಕವನ್ನ ಬಿಡುಗಡೆ ಮಾಡಬೇಕು ಅಂತ ಶಿವಾನಂದ ತಗಡೂರು ಅವ್ರು ಹೇಳಿದಾಗ ಬಹಳ ಸಂತೋಷ ಆಯ್ತು. ನಮ್ಮ ವರದಿಗಾರರದ್ದೇ ನೀವು ಮಾಡ್ತಿದ್ದೀರಿ. ನಾವು ಅದು ಹೇಳಿದಾಗ ಇಷ್ಟೆಲ್ಲ ಚೆನ್ನಾಗಿದೆ ನಂಗೆ ಗೊತ್ತಿರ್ಲಿಲ್ಲ, ನಾ ಪುಸ್ತಕ ಕಳ್ಸ್ಕೊಡಿ ನೋಡ್ತೀನಿ ಅಂತಂದೆ. ನಮ್ಮ ಸಂಪಾದಕರ ಪರಿಸ್ಥಿತಿನೂ ಹಾಗೆ ಇರುತ್ತೆ. ನಾವು ಅಲ್ಲಿ ಸ್ಥಾನದಲ್ಲಿ ಕೂತಿರ್ತೀವಿ ನಿಜ, ನಮ್ಗೆ ಆ ನೂರಾರು ಆ, ಹಲವಾರು ನೂರು ಬಿಡಿಗರ ಬಿಡಿ ಸುದ್ದಿಗಾರರು ಇರ್ತಾರೆ. ಅದರಲ್ಲಿ ನಮ್ಗೆ ಅವ್ರದ್ದು ಯಾವುದೋ ಒಂದ್ ದಿವಸದ ವರದಿಗಳು ನಮ್ಗೆ ಮುಖ್ಯವಾಗಿ ಕಾಣಿಸ್ತಾ ಇರುತ್ತೆ ಬಿಟ್ರೆ ಎಲ್ಲದೂ ನಮ್ ಗಮನಕ್ಕೆ ಬರಲ್ಲ. ಹಾಗಾಗಿ ಭೀಮಣ್ಣ ಗಜಾಪುರ ಅವ್ರದ್ದು ನಮ್ಗೆ ಬಹಳ ಗಮನಕ್ಕೆ ಏನ್ ಬಂದಿರ್ಲಿಲ್ಲ. ಬಟ್ ಈ ರೀತಿಯ ಒಂದು ಸಂದರ್ಭವನ್ನ ನೀವು ತಂದ್ಕೊಟ್ಟಿದ್ದೀರಿ. ಈ ಶಿವಾನಂದ ತಗಡೂರು ಅವರ ವಿಶೇಷತೆನೇ ಅದು ಒಂದು. ಆ ಈ ಸಂಸ್ಥೆಯ ಚುಕ್ಕಾಣಿ ಅವರು ಹಿಡಿದ ನಂತರ ಒಂದು ಈ ಸಂಸ್ಥೆಯ ಕಾರ್ಯಚಟುವಟಿಕೆಗೆ ಒಂದು ಹೊಸ ಆಯಾಮವನ್ನು ಅವರು ತಂದ್ಕೊಟ್ಟಿದ್ದಾರೆ. ಅಂದ್ರೆ ಅಲ್ಲಿ ಒಂದು ವಾರ್ಷಿಕ ಸಮ್ಮೇಳನ, ರಾಜ್ಯ ಮಟ್ಟದ ಸಮ್ಮೇಳನ ಆಚರಿಸೋದಷ್ಟೇ ಅಲ್ಲ, ಅಥವಾ ಅಲ್ಲಿ ಯಾವುದೋ ಒಂದು ರೀತಿಯಾದಂತಹ ಒಂದು ಟ್ರೇಡ್ ಯೂನಿಯನ್ ಆಕ್ಟಿವಿಟೀಸ್ ನಡೆಸೋದಷ್ಟೇ ಅಲ್ಲ, ಅದ್ರ ಜೊತೆಗೆ ಅನೇಕ ಆ, ಈ ರೀತಿಯ ಪತ್ರಕರ್ತರನ್ನ ರಾಜ್ಯ ಮಟ್ಟಕ್ಕೆ ತಗೊಂಬಂದು ಪರಿಚಯಿಸುವಂತಹ ಅಕಾಡೆಮಿಕ್ ಆಗಿ ಒಂದು ಅಕಾಡೆಮಿಗಳು ಮಾಡಬೇಕಾದ ಕೆಲಸಗಳನ್ನು ಕೂಡ ನೀವು ಮಾಡಿಸ್ತಾ ಇದ್ದೀರಿ ಅನ್ನುವಂಥದ್ದು ನಮ್ಗೆ ಬಹಳ ಸಂತೋಷದ ವಿಚಾರ. ನಾವು ಆ, ನೀವು ಅಧ್ಯಕ್ಷರಾಗಿ ಈ ಸ್ಥಾನಕ್ಕೆ ಬರುವಾಗ ಅವ್ರಿಗೊಂದು ಹೇಳಿದ್ದೆ, ನೀವು ನಿಮಗೆ ಸಂಪೂರ್ಣವಾದಂತ ಬೆಂಬಲ ಇರುತ್ತೆ, ನೀವು ಏನೇನ್ ಕಾರ್ಯಕ್ರಮಗಳನ್ನ ಮಾಡ್ತೀರಿ ಅದೆಲ್ಲ ಸುದ್ದಿಗಳು ನಮ್ಮ ಪತ್ರಿಕೆಯಲ್ಲೂ ಬರ್ತಾ ಇರುತ್ತೆ. ಆದ್ರೆ ನೀವು ಒಳ್ಳೆಯ ವಿಚಾರಕ್ಕೆ ನಮ್ಮ ಪತ್ರಿಕೆಯಲ್ಲಿ ಸುದ್ದಿಯಾಗಿ ಕೆಟ್ಟ ವಿಚಾರಕ್ಕೆ ಆಗಕ್ ಹೋಗ್ಬೇಡಿ. ಎರಡು ರೀತಿಯಲ್ಲೂ ಆಗ್ಬೋದಲ್ಲ ಇದನ್ನ. ಯಾಕೆಂದ್ರೆ ಹಳೆಯ ಕೆಲವು ಆ ಸ್ಥಾನದಲ್ಲಿದ್ದವರು ಕೆಟ್ಟ ವಿಚಾರಗಳಿಗೆ ಸುದ್ದಿಯಾಗಿದ್ರು, ನೀವು ಆ ತರದ್ದು ಆಗಕ್ ಹೋಗ್ಬೇಡಿ ಅಂತ ಹೇಳಿದ್ದೆ. ಸೊ ಆ ತರದ್ದೇನ್ ಆಗ್ತಾ ಇಲ್ಲ. ನೀವು ಒಂದು ಒಳ್ಳೆ ಪುಸ್ತಕವನ್ನ ಪ್ರಕಟಿಸಿದ್ದು, ಇದನ್ನ ಬಹಳಷ್ಟು ಜನ ನಿಮ್ಮ ಗ್ರಾಮೀಣ ವರದಿಗಾರರಿಗೆ, ಜಿಲ್ಲಾ ವರದಿಗಾರರಿಗೆ ತಲುಪಿಸಿದ ಮಾದರಿ ಅನ್ನೋ ಕಾರಣಕ್ಕಾಗಿ. ಆಮೇಲೆ ಇನ್ನೊಂದು ಗಮನಿಸಬೇಕಾಗಿದ್ದು ಅಂದ್ರೆ, ಯಾವ್ದು ಲಾಂಗ್ ರೈಟಪ್ಸ್ ಅಲ್ಲ ಇವೆಲ್ಲ. ಒಂದು ಆರ್ಟಿಕಲ್ ಅಂತಂದ್ರೆ ನಾವು ಪುಸ್ತಕ ಬರೀಬೇಕು ಅಂತಂದ್ರೆ ಒಂದೊಂದು ಚಾಪ್ಟರ್ ಕೂಡ ಒಂದು ಇಪ್ಪತ್ತು ಇಪ್ಪತ್ತು ಪೇಜ್ ಇರ್ಬೇಕು, ಹದಿನೈದು ಪೇಜ್ ಇರ್ಬೇಕು ಅಂತ ಲೆಕ್ಕ ಹಾಕೊಂಡು ಬರ್ದಂಗಿರುತ್ತೆ. ಆ ಓತಪ್ರೋತವಾಗಿ ಬರೆದು ಬರೆದು ಲಾಂಗ್ ರೀಡಿಂಗ್ ಇದ್ರೆ ತುಂಬಾ ಜನರನ್ನ ತಲುಪಿಸಲ್ಲ. ಇವತ್ತಿನ ಅಟೆನ್ಷನ್ ಸ್ಪ್ಯಾನು ಡಿಜಿಟಲ್ ವರ್ಲ್ಡ್ ಅಲ್ಲಿ ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಅಂತ ಟೈಮ್ ನಲ್ಲಿ ನೀವು ವೆರಿ ಶಾರ್ಟ್ ಆಗಿ ಹೇಳ್ಬೇಕಾದನ್ನ ಹೇಳಿ ಮುಗಿಸೋದ್ರಿಂದ ಅದು ಗಮನ ಬೇಗ ಹೋಗುತ್ತೆ. ಸೊ this ಇದು ಕೂಡ ಈ ಮಾದರಿಯಲ್ಲಿ ನಾ ಪುಸ್ತಕದಲ್ಲಿ ಇರುವ ವರದಿಗಳ ಮಾದರಿ ಅಂತ ಹೇಳಿದ್ನಲ್ಲ, ಇದು ಒಂದು ಕಾರಣಕ್ಕೆ ಹೌದು. ಇದ್ರ ಜೊತೆಗೆ ಅವರು ಸಾಹಿತ್ಯದಲ್ಲಿ ಕೂಡ ತಮ್ಮನ್ನ ಗುರುತಿಸ್ಕೊಂಡಿದ್ದಾರೆ. ಆ ಸಣ್ಣ ಪ್ರದೇಶದಲ್ಲಿ ಸಂಶೋಧನೆಗಳನ್ನ ಮಾಡಿ ಅನೇಕ ಆ, ವರದಿಗಳನ್ನ, ಪುಸ್ತಕವನ್ನ ಬರೆದಿದ್ದಾರೆ ಅದರಲ್ಲಿ. ಆಮೇಲೆ ಆ, ಐನೂರಕ್ಕಿಂತ ಹೆಚ್ಚು ಆ, ಕವನಗಳನ್ನ ಬರೆದು ಅದಕ್ಕೆ ಸಾಹಿತ್ಯ ಜೋಡಿಸಿ ಅದನ್ನ ಕ್ಯಾಸೆಟ್ಗಳನ್ನ ಮಾಡಿದ್ದಾರೆ ಅಂತ ಕೇಳಿ ಬಹಳ ಆಶ್ಚರ್ಯ ಆಯ್ತು ನನಗೆ. ಒಬ್ಬ ಪತ್ರಕರ್ತ ಇಷ್ಟೊಂದು ರೀತಿಯಲ್ಲಿ ತನ್ನನ್ನ ತೊಡಗಿಸ್ಕೊಳ್ಳಕ್ ಸಾಧ್ಯನಾ ಅಂತ ಕೇಳಿದೆ. ಇವತ್ತೆಲ್ಲ ಕ್ಯಾಸೆಟ್ ಹೋಗ್ಬಿಟ್ಟಿದೆಯಲ್ಲ, ಸಿಡಿಗಳೆಲ್ಲ ಹೋಗ್ಬಿಟ್ಟಿದೆಯಲ್ಲ, ಅದೆಲ್ಲ ಏನ್ ಮಾಡ್ತಿದ್ರಿ? ಅದನ್ನೆಲ್ಲ ಯೂಟ್ಯೂಬ್ ಹಾಕಿದ್ದೀನಿ, ಅದನ್ನ ವಾರಕ್ಕೊಂದು ಎರಡು ಹಾಕ್ತಾ ಇರ್ತೀನಿ. ಈಗ ಒಂದ್ ನೂರ ನೂರೈವತ್ತು ಹಾಕಿದ್ದೀನಿ, ಇನ್ನೊಂದು ಐದ್ನೂರವರೆಗೂ ಇದೆಲ್ಲ ಬರುತ್ತೆ ಅಂತ ಹೇಳಿದ್ದಾರೆ. I think this is the forward thinking. ನಾವು ಇಡೀ ದೇಶ ಉದ್ಧಾರ ಆಗ್ತಾ ಇದೆ, ನಾವು ಅಲ್ಲಿ ರಾಕೆಟ್ ಹಾರಿಸ್ತಾ ಇದೀವಿ, ಇಲ್ಲಿ ಸ್ಯಾಟಲೈಟ್ ಹಾರಿಸ್ತಿದೀವಿ ಅನ್ನೋದೆಲ್ಲ ಅಂದ್ರೆ ಈ ಒಂದು ದೇಶದ ಪ್ರಗತಿಯ ದ್ಯೋತಕಗಳು ಅನ್ನೋದು ನಿಜ. ಅದ್ರ ಜೊತೆಯಲ್ಲಿ ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಏನೇನು ಫಾರ್ವರ್ಡ್ ಥಿಂಕಿಂಗ್ ಡೆವಲಪ್ಮೆಂಟ್ಸ್ ಆಗ್ತಿದೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಆ ರೀತಿಯಾಗಿ ನೀವು ಚಿಂತನೆ ನಡೆಸ್ತಿದ್ದೀರಿ. ನಿಮ್ಮ ಆ, ಗ್ರಾಮದಲ್ಲಿ ಅಥವಾ ನಿಮ್ಮ ತಾಲೂಕಿನಲ್ಲಿ ಈ ರೀತಿಯ ಚಿಂತನೆಗಳನ್ನ ಹೆಚ್ಚಿಸುವಂತಹ ಕೆಲಸಗಳನ್ನ ನೀವು ಮಾಡಿ. ಕೆ ಡಬ್ಲ್ಯೂ ಜಿ ಅವರು ಕೂಡ ಇದನ್ನ ಬೇರೆ ಬೇರೆಯ ಆ, ಕಾರ್ಯಕ್ರಮ ಆದಾಗ ಇಂಥ ವ್ಯಕ್ತಿಗಳನ್ನ ಅಲ್ಲಿ ಮಾದರಿಯಾಗಿ ನೀವು ತೋರಿಸಿ ಬಹಳ ಜನರಿಗೆ ಅವರು ಸ್ಫೂರ್ತಿ ಆಗ್ತಾರೆ.